ಶಾರುಖ್ ಖಾನ್ಗೆ ಇರೋ ಒಂದು ಕೆಟ್ಟ ಹವ್ಯಾಸ ಏನು ಅದು? ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಶಾರುಖ್ ಖಾನ್ ಅವರು ಟಾ ಬಾಲಿವುಡ್ನಲ್ಲಿ ಯಶಸ್ಸು ಗಳಿಸಿದ್ದಾರೆ. ಅವರಿಗೆ ಸಾಕಷ್ಟು ಬೇಡಿಕೆ ಇದೆ. ಅವರು ಖ್ಯಾತ ನಿರ್ದೇಶಕ ರಾಕೇಶ್ ರೂಪೇಶ್, ಕರಣ್ ಅರ್ಜುನ್ ಹಾಗೂ ಕೊಯ್ಲು ಸಿನಿಮಾಗಳಲ್ಲಿ ಒಟ್ಟಾಗಿ ಕೆಲಸ ಮಾಡಿದ್ದಾರೆ. ಅವರು ಈ ಮೊದಲು ನೀಡಿದ ಸಂದರ್ಶನದಲ್ಲಿ ಶಾರುಖ್ ಖಾನ್ ಅವರ ಕೆಟ್ಟ ಹವ್ಯಾಸ ಏನೆಂದು ರಿವೀಲ್ ಮಾಡಿದ್ದಾರೆ. ನಾನು ಶಾರುಖ್ ಖಾನ್ ಅವರನ್ನು ರೆಸ್ಟೋರೆಂಟ್ ಒಂದರಲ್ಲಿ ಭೇಟಿ ಮಾಡಿದೆ. ಆಗ ವಿವೇಕ್ ಒಬೆರಾಯ್ ಅವರು ಶಾರುಖ್ ಖಾನ್ ಜೊತೆ ಇದ್ದರು. ನಾನು ವಿವೇಕ್ ಬಳಿ ಶಾರುಖ್ಗೆ ವಿಚಾರಿಸಿದೆ. ಅವರು ಕಿರುತೆರೆ ಕಿರುತೆರೆ ನಟ ಎಂದು ವಿವೇಕ್ ನನಗೆ ವಿವರಿಸಿದರು. ನಾನು ಶಾರುಖ್ ಬಳಿ ಸಿನಿಮಾ ಮಾಡ್ತೀರಾ ಎಂದು ಕೇಳಿದೆ. ಆಫರ್ ಬರುತ್ತಿದೆ, ಆದರೆ ಯಾವುದೂ ಫೈನಲ್ ಆಗಿಲ್ಲ ಎಂದು ನನಗೆ ಹೇಳಿದರು ಎಂದು ಹಳೆಯ ಘಟನೆ ನೆನಪಿಸಿಕೊಂಡಿದ್ದಾರೆ. ಕಿಂಗ್ ಅಂಕಲ್ ಚಿತ್ರಕ್ಕೆ ನಾನು ಸಹ ಸಹಿ ಹಾಕಿದ ಹಾಕಿಸಿದೆ. ಅವರು ನಿರಂತರವಾಗಿ ನನ್ನ ಮನೆಗೆ ಬರುತ್ತಿದ್ದರು. ಅವರು ನನ್ನ ಕುಟುಂಬದವರಲ್ಲೊಬ್ಬರಾದರು ಎಂದು ಅವ ಅವರ ಮಾತು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕರಣ್ ಅರ್ಜುನ್ ಹೆಸರಿನ ಸಿನಿಮಾ ಬಂತು. ಇದರಲ್ಲಿ ಶಾರುಖ್ ನಟಿಸಿದ್ದರು. ಇದು ಪುನ್ ಪುನರ್ಜನ್ಮ ಕತೆ. ಶಾರುಖ್ ಖಾನ್ ಶಾರುಖ್ಗೆ ನಾನು ಕತೆ ಹೇಳಿದೆ. ಆದರೆ ಅವರಿಗೆ ಪುನರ್ಜನ್ಮದಲ್ಲಿ ನಂಬಿಕೆ ಇರಲಿಲ್ಲ. ಆದರೆ ನಾನು ಸಿನಿಮಾ ಮಾಡುತ್ತಿದ್ದೇನೆ ಎನ್ನುವ ಕಾರಣಕ್ಕೆ ಅವರು ಒಪ್ಪಿಕೊಂಡರು. ಸ್ಕ್ರಿಪ್ಟ್ ಅವರಿಗೆ ನೀಡಿದೆ, ಅವರು ಓದಿದರು. ಸ್ಕ್ರಿಪ್ಟ್ ಶೂಟಿಂಗ್ ಆರಂಭ ಆದ ಬಳಿಕ ಒಂದೇ ಪ್ರಶ್ನೆ ಕೇಳಿದರು. ಅವರು ನನ್ನನ್ನು ಅಷ್ಟು ನಂಬಿದ್ದರು. ಶಾರುಖ್ಗೆ ಒಂದು ಕೆಟ್ಟ ಅಭ್ಯಾಸವಿತ್ತು, ಅವರು ತಡವಾಗಿ ಏಳುತ್ತಿದ್ದರು. ಹಾಗಾಗಿ ಕಿಂಗ್ ಅಂಕಲ್ ಚಿತ್ರೀಕರಣದ ಸಮಯದಲ್ಲಿ ನಾನು ಅವರ ಕೋಣೆಗೆ ಹೋಗಿ ಅವರನ್ನು ಎಬ್ಬಿಸುತ್ತಿದ್ದೆ ಎಂದು ಹೇಳಿದರು. ಕೆಟ್ಟ ಅಭ್ಯಾಸ ಅಂತ ಹೇಳಿದರೆ ಅದೇ ಒಂದು ಲೇಟ್ ಹೇಳುವಂಥದ್ದು. ನೀವೆಷ್ಟು ಗಂಟೆಗೆ ಏಳ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಲವ್ you so much.